ನಿಮ್ಗೇನಾದ್ರೂ ಸ್ವಲ್ಪ ಮಾನ ಮರ್ಯಾದಿದ್ರೆ ನಿಮ್ಗೆ ಏನಾದ್ರೂ ಸ್ವಲ್ಪ ಕಿಂಚಿತ್ ಹಿಂದೂಗಳು ನನಗೆ ಓಟ್ ಹಾಕಿದ್ದಾರೆ ನನಗೆ ಪ್ರೀತಿ ವಿಶ್ವಾಸ ತೋರಿಸಿ ನನಗೆ ಶಾಸಕರು ಮಾಡಿದ್ದಾರೆ ಎರಡು ಬಾರಿ ಅಂತದಂತ ಸ್ವಲ್ಪ ಕಿಂಚಿತ್ ಅಲ್ಲೂ ಹೊಸ ಮೀನು ಮಾರುಕಟ್ಟೆ ಕೂಡಲೇ ಬಂದ್ ಮಾಡಿ ನೂರೈವತ್ತು ಯೂನಿಟ್ ಕರೆಂಟ್ ಮನೆಯ ಖರ್ಚು ಮಾಡಿರ್ತಕ್ಕಂಥ ಇವತ್ತು ಬಿಪಿಎಲ್ ರದ್ದಾಗಿದೆ ಭಟ್ಕಳ ಜನತೆಗೆ ನೀವು ದ್ರೋಹ ಮಾಡ್ತಾ ಇದ್ದೀರಿ ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥ ಆಯುಷ್ಮಾನ್ ಭಾರತ್ ಕಾರ್ಡ್ ಇವತ್ತು ನಿಮ್ಮ ರೇಷನ್ ಕಾರ್ಡ್ ಬಂದಾಗದಿಂದ ಅದು ನಡೀತಾ ಇಲ್ಲ ಈ ಜನ ನಿಮ್ಗೆ ಒಟ್ಟಾಗಿ ಇವಾಗಲೂ ನಿಮ್ಗೆ ನೀವು ಪಾಪ ಮಾಡಿದ್ರನ್ನ ನೇರ ಆರೋಪ ಮಾಡಿ ಬರ್ತಾರೆ ಹಲವಾರು ವರ್ಷಗಳಿಂದ ಇರ್ತಕ್ಕಂಥ ಮೀನು ಆರೋಗ್ಯ ಸ್ಥಳಾಂತರ ಮಾಡಬಾರ್ದು ಅಂತಕ್ಕಂಥದ್ದು ನಮ್ಮ ಬೇಡಿಕೆ ಎಷ್ಟೋ ಜೀವನ ಇವತ್ತು ಆ ಮೀನು ಮಾರ್ಕೆಟ್ ನಡೆಸಿದೆ ಕೇವಲ ಮೀನು ಮಾರ್ಕೆಟ್ ಅಂತ ಅಲ್ಲ ಅಲ್ಲಿ ಮಾಡ್ತಕ್ಕಂಥ ಮಹಿಳೆಯರ ಜೊತೆ ರಿಕ್ಷಾ ಆಗಿರ್ಬೋದು ಸಣ್ಣ ಪುಟ್ಟ ವ್ಯಾಪಾರಿಗಳಾಗಿರ್ಬೋದು ತರಕಾರಿ ವ್ಯಾಪಾರಿಗಳಾಗಿರ್ಬೋದು ಕೋಡಿ ವ್ಯಾಪಾರಸ್ಥರಾಗಿರ್ಬೋದು ಎಲ್ಲಾ ವ್ಯಾಪಾರ ಭಟ್ಕಳದ ಮೂಲ ವ್ಯಾಪಾರ ಸ್ಥಾನ ಅಂತ ನಿಂತಕ್ಕಂಥ ಮೀನು ಮಾರುಕಟ್ಟೆ ಮೀನು ಮಾರುಕಟ್ಟೆಯನ್ನ ಸ್ಥಳಾಂತರ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇವತ್ತು ಸಚಿವರು ನಾನು ನೇರ ಆರೋಪ ಮಾಡಲಿಕ್ಕೆ ಬರ್ತೇನೆ ಇವತ್ತು ಏನು ಭಟ್ಕಳದ ನಮ್ಮ ಜಿಲ್ಲೆಯ ಸಚಿವರಾಗಿರ್ತಕ್ಕಂಥ ಮಕ್ಕಳಿಯವರು ಈ ಮೀನು ಮಾರುಕಟ್ಟೆಯನ್ನು ಯಾವುದೇ ಕಾರಣಕ್ಕೂ ತೆಗಿಬೇಕು ತೆಗಿಲೇಬೇಕು ಅಂತಕ್ಕಂಥದ್ದನ್ನ ಈಗಾಗಲೇ ಒಂದು ಕೋಮಿಗೆ ತುಂಬಾ ವಿಶ್ವಾಸವನ್ನ ಕೊಟ್ಟಿರ್ತಕ್ಕಂಥದ್ದು ಹಲವಾರು ವಿಚಾರ ಕೇಳಿದ್ವಿ ನಾವು ಇಲೆಕ್ಷನ್ ನಲ್ಲಿ ಈ ಮೀನು ಮಾರುಕಟ್ಟೆ ಮೊದಲೇ ಪ್ರಸ್ತಾವನೆಯನ್ನು ಅವರು ಇಟ್ಟಿದ್ರು ಮೊನ್ನೆ ಏನು ಮೀನು ಮಾರುಕಟ್ಟೆ ತಾವು ಏನು ಬೇಟೆ ಕೊಟ್ಟ ಬೇಟೆ ಕೊಡಬೇಕಾದ್ರೆ ಒಂದು ಅನೇಕ ಕೋಮಿನ ವ್ಯಕ್ತಿಯ ಕಚೇರಿಯಲ್ಲಿ ಮೀಟಿಂಗ್ ಮಾಡಿ ಸಚಿವರ ಸಮೂಹದ ಮೀಟಿಂಗ್ ಆಗಿ ಆ ಮೀನು ಮಾರುಕಟ್ಟೆ ಕೇವಲ ಮೀನು ಮಹಿಳೆಯರಿಗೆ ಸಮಾಧಾನ ಮಾಡಿ ಬಂದಿರತಕ್ಕಂಥ ಈ ಬಂಗೋದಿಂದ ಮಾಡಿರ್ತಕ್ಕಂಥ ಗನಂದಾರಿ ಕೆಲಸ ಯಾವುದು ಇವತ್ತು ಗಾಡಿಗಳನ್ನು ಬಂದ್ ಮಾಡಿದ್ದಾರೆ ನಾನು ವಿಶ್ವಾಸದಿಂದ ಹೇಳ್ತೇನೆ ಕೆಲವೇ ದಿವಸದಲ್ಲಿ ಆ ಮೀನು ಮಾರುಕಟ್ಟೆಯನ್ನು ಬಂದ್ ಇವತ್ತು ಸೂಚನೆ ಮಾಡಿದ್ದಾರೆ ದೊಡ್ಡ ದೊಡ್ಡ ಗಾಡಿಗಳು ಬರ್ತಿದ್ದು ಮೀನು ಮಾರುಕಟ್ಟೆ ಅಂತ ಹೇಳಿದ್ರೆ ಇವತ್ತು ಕೇರಳದಿಂದ ತಮಿಳುನಾಡಿನಿಂದ ಗೋವಾದಿಂದ ಇವತ್ತು ಕ್ಯಾಂಟಲ್ ಮೂಲಕ ಮೀನುಗಳು ಬರ್ತದೆ ಆ ಮೀನುಗಳು ಬಂದಾಗ ದೊಡ್ಡ ಕ್ಯಾಂಟನ್ ಅಲ್ಲೇ ಬರ್ತದೆ ಬಂದು ಇಳಿಸಿ ತಮ್ಮ ವ್ಯವಹಾರವನ್ನು ಮಾಡ್ತಾರೆ ಇವತ್ತು ಒಂದು ಹಂತಕ್ಕೆ ಯಾವ ಹಂತಕ್ಕೆ ತಂದಿದೆ ಅಂತ ಹೇಳಿದ್ರೆ ಭಟ್ಕಳದಲ್ಲಿ ಎರಡು ಮೀನು ಮಾರುಕಟ್ಟೆ ಮಾಡಿ ಇವತ್ತು ಮೇಲ್ಗಡೆ ಮೀನು ಮಾರುಕಟ್ಟೆ ಮಾಡಿದ ಅವೈಜ್ಞಾನಿಕವಾಗಿರ್ತಕ್ಕಂಥ ಮೀನು ಮಾರುಕಟ್ಟೆ ಮೇಲೆ ಕೆಳಗಿರ್ತಕ್ಕಂಥ ಮೀನು ಮಾರುಕಟ್ಟೆ ಉದ್ದೇಶ ಇವರು ಬಂದ್ ಮಾಡಬೇಕು ಇಲ್ಲಿ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಗಲುಪ್ ಮಾರ್ಕೆಟ್ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇವತ್ತು ಮಧ್ಯಪಾಟ್ಗಳು ದುಬಾಯ್ಲಿ ಒಂದು ಕೋಮು ಒಂದು ಕೋಮ್ನ ಇರತಕ್ಕಂಥವ್ರು ನಾಟಕ ಪ್ರದರ್ಶನ ಮಾಡಿ ಅದನ್ನ ಮೀನು ಅದು ಮಾರುಕಟ್ಟೆಯ ಹಿಂದೂಗಳತ್ರ ಮೀನ್ ತಗೊಳ್ಬಾರ್ದು ಹಿಂದೂಗಳ ಹತ್ರ ಯಾವುದೇ ಕಾರಣಕ್ಕೂ ಮೀನನ್ನ ನಾವು ವ್ಯಾಪಾರ ಮಾಡ್ಕೊಂಡು ನಮ್ಮದೇ ಆಗಿರ್ತಕ್ಕಂಥ ಜನರು ಫ್ರೆಶ್ ಮೀನ್ ತರ್ತಾರೆ ಅಂತಕ್ಕಂಥ ನಾಟಕ ಮಾಡಿ ಜನರಿಗೆ ಧರ್ಮದ ಹೆಸರಿನಲ್ಲಿ ಧರ್ಮದ ಮಾಡುವಂತ ಕೆಲಸ ಇವತ್ತು ಭಟ್ಗಳ ಸಚಿವರು ಕುಮ್ಮಕ್ಕಳಿಂದ ಇವತ್ತು ಮಾಡುವಂತ ಕೆಲಸ ಮಾಡ್ತಾ ಇದೆ ಸಂಪೂರ್ಣವಾಗಿರ್ತಕ್ಕಂಥ ಮೊನ್ನೆಗೆ ನೀವು ಹೋಗಿ ಹೋಗಿ ಬಂದು ವಿಸಿಟ್ ಮಾಡಿ ಮತ್ತೆ ಇಪ್ಪತ್ತೈದು ಲಕ್ಷ ಹಾಕುವಂತ ಕೆಲಸ ಮಾಡ್ಬೋದಿತ್ತು ನೀವೇ ಹೇಳ್ತೀರಿ ಎಂಎಲ್ ಎಲ್ಲ ಅಂತಕ್ಕಂಥ ಮಾತಾಡ್ತೀವಿ ಯಾವ ಸಭೆಯಲ್ಲಿ ಬೇಕಲ್ಲ ಆಗ್ತದೆ ಅಂತ ಹೇಳಿ ಈ ಮೀನು ಮಾರುಕಟ್ಟೆಗೆ ಹಣವನ್ನ ಹಾಕಿ ಈ ಮೀನು ಮಾರುಕಟ್ಟೆಗೆ ಹೆಚ್ಚಿನ ಅನುದಾನವನ್ನು ಇಪ್ಪತ್ತೈದು ಲಕ್ಷ ಅನುಸಾರ ಹಾಕಿ ಇಲ್ಲ ನಿಮ್ಮ ಆಗುದಿಲ್ಲ ಹೇಳಿ ಜನರ ಹೊಂತಿಗೆಯನ್ನ ಮಾಡಿ ಮನೆ ಮನೆಗೆ ಹೋಗಿ ನಾವು ಒಟ್ಟು ಶೇಖರಣೆ ಮಾಡಿ ಆ ಮೀನು ಕಟ್ಟೆ ಅಭಿವೃದ್ಧಿ ಮಾಡ್ತೀವಿ ಅದಕ್ಕೆ ಅವಕಾಶ ಮಾಡ್ತೀವಿ ಒಂದೇ ನೀವು ಇಪ್ಪತ್ತೈದು ಲಕ್ಷ ಹಾಕ್ಬೇಕು ಇಲ್ಲಾಂದ್ರೆ ನಾವೆಲ್ಲರೂ ಸೇರಿ ವಂತಿಕೆ ಮಾಡಿ ಯಾಕಂದ್ರೆ ಅಲ್ಲಿ ಇತಿಹಾಸನ ಪಡ್ಕೊಂಡಿರ್ತಕ್ಕಂಥ ಮೀನು ಮಾರುಕಟ್ಟೆ ಇತಿಹಾಸ ಇರ್ತಕ್ಕ ನಾವೆಲ್ಲರೂ ಒಗ್ಗಟ್ಟಾಗಿ ಹಣವನ್ನು ಒಟ್ಟು ಮಾಡಿ ಅದಕ್ಕೆ ಅಭಿವೃದ್ಧಿ ಮಾಡುವಂತ ಕೆಲಸ ಮಾಡ್ತೇವೆ ಅದಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಕು ಈ ಮೀನು ಮಾರುಕಟ್ಟೆ ಯಾವುದೇ ಕಾರಣವನ್ನು ನಾವು ಸ್ಥಳಾಂತರ ಈ ಈ ತಂಡ ನೀವು ನಿಲ್ಲಿಸಬೇಕು ಯಾಕಂದ್ರೆ ನೀವು ಅದನ್ನ ಕಂಟ್ರೋಲ್ ಮಾಡ್ತಕ್ಕಂಥ ಸ್ಥಾನದಲ್ಲಿ ಇದ್ರಿ ಐ ಎನ್ ಹೊಸ ಮೀನು ಮಾರುಕಟ್ಟೆ ಕೂಡಲೇ ಬಂದ್ ಮಾಡಿ ಕೂಡಲೇ ಅದನ್ನು ಬಂದ್ ಮಾಡುವಂತ ಕೆಲಸ ಮಾಡಿ ನಿಮ್ಗೆ ಯಾವ್ದು ಆಗೋದಿಲ್ಲ ಖಂಡಿತ ನಿಮ್ ಸರ್ಕಾರಕ್ಕೆ ನೀವು ಅದನ್ನು ಅಧಿಕಾರಿ ಆ ಮೀನು ಮಾರುಕಟ್ಟೆ ಅವಜ್ಞಾನ ಮಾರುಕಟ್ಟೆ ಐವತ್ತು ಜನ ಕೂತು ಮಾಡಬೇಕು ಅವಶ್ಯಕತೆ ಇಲ್ಲ ಇದಕ್ಕೆ ಅಭಿವೃದ್ಧಿ ಮಾಡಿ ನಿಮ್ಗೆ ಏನಾದ್ರೂ ಸ್ವಲ್ಪ ಸ್ವಾಭಿಮಾನ ಹಿಂದುತ್ವದ ಗಂಡಸ್ಥಾನ ನಿಮ್ಗೆ ಇದ್ರೆ ನಿಮ್ಗೇನಾದ್ರೂ ಸ್ವಲ್ಪ ಮಾನ ಮರ್ಯದಿದ್ರೆ ನಿಮ್ಗೆ ಏನಾದ್ರೂ ಸ್ವಲ್ಪ ಕಿಂಚಿ ಹಿಂದೂಗಳು ನನ್ನ ಓಟ್ ಹಾಕಿದ್ದಾರೆ ನನ್ನ ಪ್ರೀತಿ ವಿಶ್ವಾಸ ತೋರಿಸಿ ನನ್ನ ಶಾಸಕರು ಮಾಡಿದ್ದಾರೆ ಎರಡು ಬಾರಿ ಅಂತದಂತ ಸ್ವಲ್ಪ ಮರ್ಯಾದೆ ಇದ್ರೆ ನಿಮ್ಗೆ ಈ ಮಾರುಕಟ್ಟೆಯನ್ನ ಕೂಡಲೇ ಬಂದ್ ಮಾಡಿ ದಯಮಾಂಡಿ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದಾರೆ ಕೂಟೆ ಅದನ್ನ ಬಂದ್ ಮಾಡುತ್ತೆ ಇವತ್ತು ಭಟ್ಕಳದಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ ಕೇವಲ ನಿಮ್ಮ ಮಟ್ಟ ರಸ್ತೆಗಳು ತಾವು ನೋಡಿರ್ಬೇಕು ಯಾವ ರೀತಿ ರಸ್ತೆಗಳು ಎರಡೂವರೆ ವರ್ಷ ನಿಮ್ಗೆ ನಿಜವಾಗ್ತೂ ದಜೆ ಅಂತ ಹೇಳ್ತಾರೆ ಭಟ್ಕಳ ಜನತೆಗೆ ನೀವು ಗ್ರೋಹ ಮಾಡ್ತಾ ಇದ್ದೀವಿ ಇವತ್ತು ನಿಮ್ಗೆ ಓಟ್ ಹಾಕಿರ್ತಕ್ಕಂಥ ಜನ ಇವತ್ತು ಎಲ್ಲೋ ನಿಮ್ಗೆ ಶಾಪ್ ಎಡಿ ಶಾಪ್ ಅಂತ ಕೆಲಸ ಮಾಡ್ತಾ ಕೇವಲ ನೀವು ಜನಸ್ಪಂದನೆ ಸ್ಪಂದನೆ ಜನಸ್ಪಂದನೆ ಕೇವಲ ನಿಮ್ಮ ಕಾರ್ಯಕರ್ತರೇ ತುಂಬಿಕೊಂಡಿರ್ತಾರೆ ವೇದಿಕೆ ಹಿಂಭಾಗ ಹಿಂದಾಗ ಆಫೀಸ್ ಒಳಗಡೆ ಎಲ್ಲ ನಿಮ್ಮದೇ ಕಾರ್ಯಕರ್ತರು ಅಲ್ಲಿ ಸಾಮಾನ್ಯ ಜನರು ಹೋಗ್ಲಿಕ್ಕೂ ಅವಕಾಶ ಇಲ್ಲ ಎಲ್ಲೋ ಒಂದಿಷ್ಟು ಬೆಂಗಳೂರಲ್ಲಿ ಎಂಟ್ರಿ ಮತ್ತು ಜನಸ್ಪಂದನೆ ಮಾಡುವಂತ ಕೆಲಸ ಮಾಡಿ ಮಕ್ಕಳ ರಸ್ತೆ ಸರಿ ಮಾಡಿ ಹಳ್ಳಿ ಹಳ್ಳಿಗೆ ರಸ್ತೆಯ ಪರಿಸ್ಥಿತಿಯನ್ನು ನೋಡಿ ತವ ಆ ರಸ್ತೆಯನ್ನ ಸರಿ ಮಾಡುವಂತ ಕೆಲಸ ಮಾಡಿ ಇವತ್ತು ಯಾವ ರೀತಿ ರಸ್ತೆ ಆಗಿದೆ ಅಂತ ಹೇಳಿದ್ರೆ ಬೈಕ್ ಕಾಲು ತಕ್ಕ ಹೋಗ್ಲಿಕ್ಕೆ ಸಾಧ್ಯ ಇರಲಿ ಇವತ್ತು ತಿಂಗ್ಳುಡಿ ರಸ್ತೆ ತಗೊಂಡಿರ್ಬಿಟ್ಟು ಈಗ ಬ್ಯಾಚುರ್ ಮಾಡುವಂತ ಪರಿಸ್ಥಿತಿ ಪ್ರಾರಂಭ ಮಾಡಿದ್ದಾರೆ ಅದೇ ಇವತ್ತು ಭಟ್ಕಳ ನಾನು ನನ್ನ ಅವಧಿಯಲ್ಲಿ ಶಾಸಕ ಇರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲಾ ರಸ್ತೆಗಳನ್ನು ಮಾಡಿಕೊಡುವ ಕೆಲಸ ಮಾಡಿದೆ ಇವತ್ತು ನೀವು ಬಡವರ ಮೇಲೆ ಅಸ್ತ್ರವನ್ನು ಬಿಡುವಂತ ಕೆಲಸ ಮಾಡಿ ಇವತ್ತು ಸಾಮಾನ್ಯ ಕೃಷಿಕರಿಗೆ ಬಿ ಪಿ ಎಫ್ ಕಾರ್ಡ್ ಅನ್ನ ರದ್ದು ಮಾಡುವಂತ ಕೆಲಸ ಮಾಡಿ ನೂರೈವತ್ತು ಯೂನಿಟ್ ಕರೆಂಟ್ ಮನೆಯ ಕರ್ಸಿರ್ತಕ್ಕಂಥದ್ದು ಇವತ್ತು ಬಿ ಪಿ ಎಫ್ ರದ್ದಾಗಿದೆ ಅದೇ ಏನ್ ಮಾಡ್ಲಿಕ್ಕೆ ಕೊಟ್ಟಿದ್ದೀರಿ ನಿಮ್ ಸರ್ಕಾರ ಮತ್ತೆ ನೀವು ಇವತ್ತು ಜಿಲ್ಲಾಧಿಕಾರಿಗಳನ್ನ ಉಳಿಸಿ ರೇಷನ್ ಕಾರ್ಡ್ ಅನ್ನ ಸರಿ ಮಾಡುವಂತ ಕೆಲಸ ನೀವು ಸಚಿವರು ಮಾಡಬೇಕು ನೀವು ಇದು ಯಾವುದಕ್ಕೂ ತಂದಲ್ಲ ಅಂತಕ್ಕಂಥದ್ದು ಭಾವನೆ ನೀವು ರಾಜ್ಯ ಭರವಸೆ ಇಲ್ಲಿ ತಿರುಗಾಡುವಂತ ಕೆಲಸ ಮಾಡ್ತೇವೆ ನೀವು ಪ್ರಥಮ ನಿಮ್ಮ ಕ್ಷೇತ್ರ ಭಟ್ಟಳ ಈ ಕ್ಷೇತ್ರದಲ್ಲಿ ನೀವು ಈ ರೇಷನ್ ಕಾರ್ಡ್ ಅನ್ನ ಸಮರ್ಪಕವಾಗಿ ಜನರಿಗೆ ಸಿಕ್ಕುವಂತ ಕೆಲಸ ಎಲ್ಲ ರೇಷನ್ ಕಾರ್ಡ್ಗಳು ಬಹುಶಃ ಸಾವಿರ ರೇಷನ್ ಕಾರ್ಡ್ ರದ್ದಾಗಿದೆ